ಜಮ್ಮು ಕಾಶ್ಮೀರದ ಅನಂತನಾಗ್ ಜಿಲ್ಲೆಯ ಪುಲ್ವಾಮಾ ಒಂದು ನಗರದಲ್ಲಿ ನಡೆದಂತಹ ಹಿಂದೂಗಳ ನರಮೇಧವನ್ನು ಇಡೀ ಭಾರತದ ನೂರ ನಲವತ್ತೈದು ಕೋಟಿ ಎಲ್ಲ ಜಾತ್ಯತೀತವಾಗಿ ಪಕ್ಷಾತೀತವಾಗಿ ಖಂಡನೆ ಮಾಡ್ತಾ ಇದ್ದೀವಿ. ಆ ಒಂದು ಪಾಕಿಸ್ತಾನದ ನರ ಏಡಿಗಳು, ನರಸತ್ತ ಈ ಉಗ್ರಗಾಮಿಗಳಿಂದ ಇವತ್ತು ಪ್ರಾಣ ಕಳೆದುಕೊಂಡಿರುವ ನಮ್ಮ ಭಾರತದ ವೀರ ಯೋಧರಿಗೆ, ಅವರ ಒಂದು ಕುಟುಂಬಗಳಿಗೆ ಆ ನೋವನ್ನು ಭರಿಸುವ ಶಕ್ತಿಯ ದೇವರು ನೀಡಲಿ ಅಂತೇಳಿ ಪ್ರಾರ್ಥನೆ ಮಾಡಿಕೊಂಡುವ ಪ್ರಾರ್ಥನೆ ಮಾಡಿಕೊಳ್ಳುವ ಮುಖಾಂತರ ನಮ್ಮ ಮ- ಪ್ರಾ ಗೌರವಾನ್ವಿತ ಪ್ರಧಾನಮಂತ್ರಿಗಳು ಏನು ನಿನ್ನೆ ರಾಜತಾಂತ್ರಿಕ ಒಂದು ಸಭೆ ನಡೆಸಿದ್ದಾರೆ, ಅದರಲ್ಲಿ ಏನು ನಿರ್ಧಾರ ತಗೊಂಡಿದ್ದಾರೆ, ಪಾಕಿಸ್ತಾನಕ್ಕೆ ತಕ್ಕ ಉತ್ತರ ಕೊಡಬೇಕು ಅಂತೇಳಿ. ಅದು ಈ ಒಂದು ದಾಳಿಯಕ್ಕೆ ಮಾತ್ರ ಸೀಮಿತ ಆಗಬಾರ್ದು. ಹಿಂದೆ ಭಾರತ ಅನ್ನೋ ಮೂರು ಪದದ ಅಕ್ಷರ ಕೇಳಿದರೆ ಇಡೀ ಪಾಕಿಸ್ತಾನದಲ್ಲಿರುವ ಈ ಹುಚ್ಚು ನಾಯಿಗಳ, ನರ ಇಲ್ಲದ ಈ ಉಗ್ರಗಾಮಿಗಳಿಗೆ ಹುಚ್ಚೇ ಬರಬೇಕು. ಆ ರೀತಿ ಕಠಿಣವಾದ ಕ್ರಮ ಕೈಗೊಳ್ಳಲೇಬೇಕಾದ ಪರಿಸ್ಥಿತಿ ಇದೆ. ಯಾಕಂದರೆ ಇವತ್ತು ಜಮ್ಮು ಕಾಶ್ಮೀರ ಶಾಂತಿಯುತವಾಗಿತ್ತು. ಆ ಶಾಂತಿಯುತವಾಗಿದ್ದ ಜಮ್ಮು ಕಾಶ್ಮೀರ ಮತ್ತೆ ನರಮೇಧ ಮಾಡಿದ್ದಾರೆ. ಯಾಕಂದರೆ ಇಲ್ಲಿ ಅಶಾಂತಿ ಸೃಷ್ಟಿ ಆಗ್ತಾ ಇದೆ. ಇಲ್ಲಿ ಜಾತಿ ಅಂತಲ್ಲ, ಇಲ್ಲಿ ಧರ್ಮದ ಹೆಸರಲ್ಲಿ ಸಾಯಿಸ್ತಾ ಇದ್ದಾರೆ. ನೀನು ಹಿಂದೂನಾ, ನೀನು ಮುಸ್ಲಿಮಾ, ನೀನು ಕುರಾನ್ ಓದಕ್ಕೆ ಬರ್ತದ? ಆ ಇದು ಯಾವ ನ್ಯಾಯ ಸ್ವಾಮಿ? ತಾಯಿ ಗರ್ಭದಿಂದ ಬಂದಾಗ ನೀನು ಮುಸ್ಲಿಮ ಹಿಂದೂನ ಅಂತ ಯಾರೂ ಕೇಳಲ್ಲ. ಯಾರನ್ನ ಅಪಘಾತ ಆಗಾಗ ರಕ್ತ ಕೊಟ್ಟಾಗ ಕೇಳಲ್ಲ. ನಾವು ನೂರ ನಲವತ್ತೈದು ಕೋಟಿ ಭಾರತೀಯರು ಏನಿದ್ದಾರೆ, ಹಿಂದೂ ಮುಸ್ಲಿಮು ಎಲ್ಲ ಅಣ್ಣ ತಮ್ಮಂದಿರ ಥರ ಇದ್ದೀವಿ, ಎಲ್ಲ ಒಂದು ಇದರಲ್ಲಿದ್ದೀವಿ. ಅದರಿಂದ ಏನು ಇವತ್ತು ನಮ್ಮ ಮೊನ್ನೆ ನಡೆದಂತಹ ನರಮೇಧದ ಹಿಂದೆ ಪಾಕಿಸ್ತಾನ ಕುನ್ನಿಗಳಿದ್ದಾರೆ. ಅದ ಅವರು ಸಾವಿರ ಅಂದರೆ ಸಾವಿರ ಕಿಲೋಮೀಟ್ರ್ ದೂರದಲ್ಲಿದೆ ಜಮ್ಮು ಕಾಶ್ಮೀರ. ಅವ್ರು ಯಾವ ರೀತಿ ಈ ಒಂದು ಗಡಿ ಒಳಗಡೆ ಬಂದರು? ಇದು ಎಲ್ಲಿ ಲೋಪದೋಷ ಆಗಿದೆ? ಅವ್ರಿಗೆ ಸಮವಸ್ತ್ರ ಕೊಟ್ಟು ಅವ್ರ ಗನ್ನುಗಳು ತಗೊಂಬಂದು ನಮ್ಮ ಆ, ಜ- ನಮ್ಮ ರಾಜ್ಯದಲ್ಲಿ, ಅಂದರೆ ನಮ್ಮ ಕರ್ನಾ ಇದು ಭಾರತದಲ್ಲಿ ಈ ರೀತಿ ನರಮೇಧ ಮಾಡೋಕ್ಕೆ ಅವ್ರ ಕುಮ್ಮಕ್ಕೆ ಯಾರು ಕೊಟ್ಟಿದ್ದಾರೆ? ಅದನ್ನು ಪತ್ತೆ ಹಚ್ಚಬೇಕು. ಇವತ್ತೇನು ಮಾನ್ಯ ಗೌರವಾನ್ವಿತ ಪ್ರಧಾನಮಂತ್ರಿಗಳು, ರಕ್ಷಣಾ ಮಂತ್ರಿಗಳು, ಗೃಹ ಮಂತ್ರಿಗಳು ನಿರ್ಧಾರ ತಗೊಂಡಿದ್ದಾರೋ ಆ ನಿರ್ಧಾರ ಕಠಿಣವಾಗಿರಬೇಕು. ಭಾರತದ ಹೆಸರು ಹೇಳ್ಬೇಕಂದ್ರೂ ಪಾಕಿಸ್ತಾನ ಕುನ್ನಿಗಳಿಗೆ, ನಾಯಿಗಳಿಗೆ ಭಯ ಬರಬೇಕು ಅಂತ ಹೇಳುವ ಮೂಲಕ ನಾವು ನಮ್ಮ ಈ ಒಂದು ಆ, ಜಮ್ಮು ಕಾಶ್ಮೀರ ಅನಂತನಾಗ ಜಿಲ್ಲೆಯಲ್ಲಿ ಮೃತಪಟ್ಟಂಥ ಎಲ್ಲ ಕುಟುಂಬಗಳಿಗೂ ಆ ಒಂದು ನೋವನ್ನು ಭರಿಸುವ ಶಕ್ತಿ ದೇವರು ನೀಡಲಿ. ಮತ್ತು ಈ ಒಂದು ಆ, ಪಾಕಿಸ್ತಾನದ ಮೇಲೆ ದಾಳಿ ಮಾಡಲು ಪಕ್ಷಾತೀತವಾಗಿ ಮತ್ತು ಎಲ್ಲ ಮೂರು ಪಕ್ಷಗಳು ಒಗ್ಗಟ್ಟಿನಿಂದ, ಎಷ್ಟು ಪಕ್ಷಗಳಿದೆಯಾ ಭಾರತದಲ್ಲಿ ಎಲ್ಲರೂ ಒಗ್ಗೂಡುವ ಮುಖಾಂತರ ಅವ್ರಿಗೆ ತಕ್ಕ ಪಾಠ ಕಲಿಸ್ಬೇಕಂತೇಳಿ ನಮ್ಮ ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆ ವತಿಯಿಂದ ನಮ್ಮ ಬಂಗಾರಿ ಮಂಜಣ್ಣವ್ರು ಏನು ಹೇಳಿದರು, ಮತ್ತು ನಮ್ಮ ಸುನೀಲ್ ಅಣ್ಣವ್ರು ಏನು ಹೇಳಿದ್ರು, ಭಾಸ್ಕರು, ರಾಜು, ಮತ್ತು ಪುತ್ತೇರು ರಾಜವರು ಇವರೆಲ್ಲ ಏನು ಹೇಳಿದಾರೋ ಅದಕ್ಕೆ ಆ ಒಂದು ಇದನ್ನು ಸರ್ಕಾರದ ಮೇಲೆ ಒತ್ತಡ ಹಾಕ್ತಾ ಇದ್ದೀವಿ. ಸರ್ಕಾರ ಇದಕ್ಕೆ ಸ್ಪಂದಿಸಬೇಕು. ಮುಂದೆ ಇಂತಹ ಅಹಿತಕರ ಘಟನೆ ಆಗದಂತೆ ಪ್ರವಾಸಿ ತಾಣಗಳಿಗೆ ಹೆಚ್ಚಿನ ಮಿಲಿಟರಿ ಭದ್ರತೆಯನ್ನು ನೀಡಬೇಕು. ಮತ್ತು ಈ ಉಗ್ರಗಾಮಿಗಳನ್ನು ಕಂಡಲ್ಲಿ ಗುಂಡಿಕ್ಕುವ ಕಾನೂನು ಜಾರಿಯಾಗಬೇಕು. ಇಲ್ಲರ ಆ ಪಾಕಿಸ್ತಾನಿ ಕುನ್ನಿಗಳನ್ನು ಚಿರಛೇದನ ಮಾಡುವಂತಹ ಒಂದು ಕಠಿಣ ಕಾನೂನು ಕ್ರಮ ಕೈಗೊಳ್ಳುವ ಮುಖಾಂತರ ಭಾರತ ತಂಟೆಗೆ ಬಂದರೆ ಯಾರು ಉಳಿಗಾಲವಿಲ್ಲಮ್ಮ ಎಚ್ಚರಿಕೆಯನ್ನು ನೀಡಬೇಕಂತೇಳಿ ಮಾನ್ಯ ಗೌರವಾನ್ವಿತ ಪ್ರಧಾನಮಂತ್ರಿಗಳನ್ನು ನಮ್ಮ ರೈತ ಸಂಘದಿಂದ ಮನವಿ ಮಾಡ್ತಾ ಇದ್ದೀವಿ.
ಮೊನ್ನೆ ಇಪ್ಪತ್ತೆರಡನೇ ತಾರೀಕು ನಡೆದಂತಹ ನರಬಲಿ, ನರಬಲಿ ಅಂತಲೇ ಹೇಳ್ಬೋದು. ಈ ರಾಕ್ಷಸರಿಂದ ನಡೆದಂಥ ನರಬಲಿ, ಈ ನರಬಲಿಯನ್ನು ಖಂಡಿಸೋದಕ್ಕೆ ಸರ್ಕಾರ ಏನೇನು ಬೇಕೋ ಕ್ರಮ ಆದಷ್ಟು ಬೇಗ ತಗೊಳ್ತದೆ, ತಗೊಳ್ಳೇಬೇಕು. ಇಲ್ಲ ಅಂತಂದರೆ ನಮ್ಮ ದೇಶಕ್ಕೆ ಅವಮಾನ. ಅದು ಜಾತಿ ಧರ್ಮ ಕೇಳಿ ಹೊಡಿತವ್ರೆ ಅಂತಂದರೆ ನಮ್ಮ ದೇಶದಲ್ಲೂ ಎಲ್ಲ ಜಾತಿಗಳು ಇದ್ದಾವೆ, ಎಲ್ಲ ಜಾತಿಗಳನ್ನು ನಾವು ಸ್ವಾಗತಿಸ್ತೀವಿ, ಸ್ವಾಗತಿಸಿದ್ದೀವಿ, ಜೊತೆಯಲ್ಲೇ ಇದ್ದೀವಿ. ಆದರೆ ಅವರಿಗೆ ಜಾತಿನೇ ಮುಖ್ಯ ಆಗೋಯ್ತು, ಧರ್ಮಕ್ಕೆ ಇಲ್ಲ ಬೆಲೆ. ಆದ್ದರಿಂದ ಅಂಥವ್ರಿದ್ದೂ ಪ್ರಯೋಜನ ಇಲ್ಲ. ಅವ್ರ ಮೇಲೆ ಯುದ್ಧ ಮಾಡಿದ್ರೂ ನಮಗೆ ಸಂತೋಷನೇ. ಇದೇ ರೀತಿ ಇನ್ನೊಂದು ಸತಿ ಆಗದಿರ ನಾವು ಸರ್ಕಾರಕ್ಕೆ, ಮೋದಿಯವರಿಗೆ ಮನವಿ ಮಾಡೋದೇನು ಅಂತಂದರೆ, ಎಂಥ ಕಠಿಣ ಕ್ರಮವಾದರೂ ತಗೊಳ್ಳಿ, ಅವರೊಂದಿಗೆ ನಾವೆಲ್ಲ ಇರ್ತೇವೆ ಅಂತ ಹೇಳ್ಬಿಟ್ಟು ಸಾಮೂಹಿಕವಾಗಿ ತಿಳಿಸೋದಕ್ಕೆ ಬಯಸ್ತೇನೆ.
ಈ ಒಂದು ಸುದ್ದಿಗೋಷ್ಠಿಯನ್ನು ನಡೆಸೋಕ್ಕೆ ತುಂಬ ನೋವಿನ ಸಂಗತಿ. ಕಾರಣ ಏನು ಅಂದರೆ, ಏಪ್ರಿಲ್ ಇಪ್ಪತ್ತೆರಡು ನಮಗೊಂಥರ ಕರಾಳ ದಿನ. ಜಮ್ಮು ಕಾಶ್ಮೀರ್ ನಗರದಲ್ಲಿ ಏನು ಪ್ರವಾಸಿಗರ ಕಗ್ಗೊಲೆ ನಡೆದಿದೆಯೋ ಈ ಪಾಕಿಸ್ತಾನ ಉಗ್ರರಿಂದ, ಇದು ತೀವ್ರ ಖಂಡನೀಯ. ಏನು ಧರ್ಮದ ಹೆಸರು ಹೇಳಿ ಹೇಳಿ ಕೊಂದಿದ್ದಾರೆ ಅಂದರೆ ಅವರೆಷ್ಟು ನರರೂಪ ರಾಕ್ಷಸರು ಇನ್ನೊಬ್ರು ಇರ್ತಾರಾ ಅನ್ನೋದನ್ನ ಎಲ್ಲರೂ ಎಲ್ಲ ಭಾರತೀಯರ ಮನಸ್ಸಲ್ಲೂ ಬಂದ್ಬಿಟ್ಟಿದೆ. ಈಗ ನೀವು ಮುಸ್ಲಿಮ, ನಿಮಗೆ ಅದೇನೋ ಕುರಾನಲ್ಲಿರೋದು ಓದೋಕೆ ಬರುತ್ತಾ, ಇದೆಲ್ಲ ಕೇಳಿ ಕೇಳಿ ಸಾಯಿಸುವಂಥ ಒಂದು ಉದ್ದೇಶ ಏನು? ಇಲ್ಲಿ ಭಾರತ ದೇಶದಲ್ಲಿ ಹಿಂದೂ ಮುಸ್ಲಿಮು ಬಾಯ್ ಬಾಯ್ ಆಗಿ ಜೀವನ ನಡೆಸ್ತಾ ಇದ್ದೀವಿ. ತುಂಬ ಸಂತೋಷದಿಂದ ಅಣ್ಣ ತಮ್ಮಂದ್ರ ಥರ ಹೋಗ್ತಾ ಇರುವಂಥ ಒಂದು ಪವಿತ್ರವಾದ ಸ್ಥಳ ನಮ್ಮ ಭಾರತ ದೇಶ. ಈ ಭಾರತ ದೇಶದಲ್ಲಿ ಕೋಮುಗಲಭೆ ಇಡಬೇಕು ಅನ್ನೋ ಉದ್ದೇಶ ಆ ಪಾಕಿಸ್ತಾನ ನಾಯಿಗಳಿಗಿದೆ ಅಂತ ಈ ಸಂದರ್ಭದಲ್ಲಿ ಅರ್ಥ ಆಗತ್ತೆ. ಅಲ್ಲ, ಅವ್ರಿಗೇನು ಮಾನವೀಯತೆನೇ ಇಲ್ವಾ? ಅಲ್ಲಿ ಅಲ್ಲಿರುವಂಥ ಒಂದು ಮುಸ್ಲಿಂ ಒಬ್ಬ ಅಲ್ಲಿ ಲೋಕಲ್ ಇರುವಂಥ ಒಂದು ಮುಸ್ಲಿಂ ವ್ಯಕ್ತಿ ಹೋಗಿ ಅಡ್ಡಪಡಿಸಿ ಅದನ್ನ ಗನ್ ಕಿತ್ಕೊಳಕ್ ಹೋದ್ರೆ ಮುಸ್ಲಿಂ ಅನ್ನೋ ಆ ಮನೋಭಾವನೆ ಆದ್ರೂ ಇದೆಯಾ? ಅವನು ಭಾರತೀಯ ಮುಸ್ಲಿಂ ಅಂದ್ಬಿಟ್ಟು ಅವನನ್ನು ಕೊಂದಿದ್ದಾರೆ. ಇಲ್ಲಿ ಕರ್ನಾಟಕದವ್ರು ಮೂರು ಜನ ಕೊಂದಿದ್ದಾರೆ.
ವಿದೇಶಿಗಳನ್ನ ಕೊಂದಿದ್ದಾರೆ. ಇವ್ರಿಗೇನು ಮಾನವೀಯತೆ ಇಲ್ವಾ? ಇವ್ರು ಮನುಷ್ಯರಲ್ವಾ? ಮನುಷ್ಯ ಜನ್ಮ ಎತ್ತಿಲ್ವಾ ಇವರು ಅಂತ. ಆದ್ರಿಂದ ಈ ವಿಷಯದಲ್ಲಿ ನಾವೆಲ್ಲರೂ ತಿಳ್ಕೊಬೇಕಾಗಿರೋದೇನು ಅಂದ್ರೆ, ಪಕ್ಷಾತೀತವಾಗಿ ಜಾತ್ಯತೀತವಾಗಿ ಎಲ್ಲವನ್ನು ಎಲ್ಲ ಮರೆತು ನಾವು ನಾವು ಭಾರತೀಯರು ಅನ್ನೋದು ಒಂದೇ ಒಂದು ಮನಸ್ಸಲ್ಲಿ ಇಟ್ಕೊಂಡು ನಾವು ಹೋರಾಟ ನಡೆಸಿ ಪಾಕಿಸ್ತಾನಕ್ಕೆ ತಕ್ಕ ಪಾಠ ಕಲಿಸ್ಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ನಾವೆಲ್ಲ ಹೋಗ್ಬೇಕು. ಅಲ್ಲ, ಏನು ಒಂದು ಮಕ್ಕಳು, ಒಂದು ಹೆಣ್ಸು ಹೆಂಗು ಹೆಂಗ್ಸಿದೆ, ಒಂದು ಗಂಡಸು ಒಂದು ಹೆಂಗಸು ಕರ್ಕೊಂಬಂದಿದ್ದಾನೆ, ಬಿಟ್ಟೋದ್ರೆ ಹೆಂಗಾಗತ್ತೆ ಏನಾಗತ್ತೆ ಅಂತ ಒಂದು ಪರಿಜ್ಞಾನ ಇಲ್ದಿರ ಹೆಂಡತಿ ಮುಂದೆನೆ ಗಂಡನ ಸಾಯಿಸ್ಬಿಟ್ಟು, ನನ್ನ ಗಂಡನ ಹೆಂಗೋ ಸಾಯಿಸಿದೆ, ನನ್ನ ಮಗುನ ಹೆಂಗೋ ಸಾಯಿಸಿದೆ, ನನ್ನನ್ನು ಸಾಯಿಸು ಅಂದ್ರೆ ನಿನ್ನ ಸಾಯಿಸ್ಬಿಟ್ರೆ ಮೋದಿಗೆ ಯಾರು ಹೇಳೋರು ಅಂತ ಹೇಳ್ಬಿಟ್ಟು ಸುಡ್ತಾ ಇದ್ದಾರೆ ಅಂದ್ರೆ ಎಷ್ಟು ಮಟ್ಟಕ್ಕೆ ನಾನು ಅವ್ರು ಬೆಳೆದಿದ್ದಾರೆ ಅನ್ನೋದನ್ನ ಅದನ್ನ ಹೇಳಕ್ಕೆ ಆಗಲ್ಲ. ಆದ್ರಿಂದ ಬಂಧುಗಳೇ, ನಾವೆಲ್ಲ ಭಾರತೀಯರು, ನಾವೆಲ್ಲ ಒಂದು, ನಾವೆಲ್ಲ ಒಂದಾಗಿ ಹೋಗಿ ಹೋದ್ರೆ ಮಾತ್ರನೇ ಈ ಒಂದು ಪಾಕಿಸ್ತಾನ ನಾಯಿಗಳಿಗೆ ಬುದ್ಧಿ ಹೇಳಕ್ಕಾಗತ್ತೆ. ಈಗ ನಮ್ಮ ಯೋಧರು ಸ್ಟಾರ್ಟ್ ಆಗ್ಬಿಟ್ಟಿದ್ದಾರೆ, ಅವ್ರನ್ನ ಏನ್ ಮಾಡ್ಬೇಕು, ಅವ್ರನ್ನ ಭೂಮಟ್ಟ ಮಾಡೋಕ್ಕೆ ಅವ್ರು ಸಿದ್ಧವಾಗಿದ್ದಾರೆ. ಈ ಒಂದು ವಿಷಯದಲ್ಲಿ ನಾವೆಲ್ಲರೂ ಒಂದಾಗಿ ಅವ್ರು ಯಾರೋ ಮಾಡಿರೋ ಪಾಕಿಸ್ತಾನ ನಾಯಿಗಳು ಮಾಡಿರೋ ಒಂದೇ ಒಂದು ಕೃತ್ಯ ಇಟ್ಕೊಂಡು ಇಲ್ಲಿರೋ ಮುಸಲ್ಮಾನ್ ಬಾಂಧವ್ರನ್ನ ನಾವು ದೂರ ಮಾಡ್ಕೊಳೋದು ಬೇಕಾಗಿಲ್ಲ. ನಾವೆಲ್ಲ ಒಗ್ಗಟ್ಟಾಗಿದ್ದು, ಮುಸಲ್ಮಾನರು ಹಿಂದೂಗಳು ಎಲ್ಲ ಒಗ್ಗಟ್ಟಾಗಿದ್ದು ಆ ಪಾಕಿಸ್ತಾನ ನಾಯಿಗಳಿಗೆ ಬುದ್ಧಿ ಕಲಿಸ್ಬೇಕು ಅಂತ ಈ ಸಂದರ್ಭದಲ್ಲಿ ನಾನು ಹೇಳಕ್ ಇಷ್ಟಪಡ್ತೀನಿ.